ವೇದಿಕೆಯ ಮೇಲೆ
ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ ಮೂವತ್ತನೇ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ರೈತರ ಹೋರಾಟ.
ಉಪಸ್ಥಿತರಿದ್ದಂಥ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ಎಂ ಎಫ್ ಜಕಾತಿ ಅವರೇ, ಸಹೋದರಿ ಮಹಾದೇವಿ ಹೂವಿನಗೋಳು ಅವರೇ, ನಮ್ಮ ಕಿತ್ತೂರು ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಸಹೋದರಿ Nagaratna Patil ಅವರೇ,
ಇನ್ನು ಹೋರಾಟದ ಸ್ಥಳಕ್ಕೆ ಅಧಿಕಾರಿಗಳು ಬಾರದಿದ್ದು ಇಂದು ಕೂಡ ಹೋರಾಟ ಮುಂದುವರೆದಿದೆ. ಇನ್ನು ರೈತ ಮಹಿಳೆಯರ ಪರಿಸ್ಥಿತಿ ನೀವೇ ನೋಡಿ ಯಾವ ಸ್ಥಿತಿಗೆ ಬಂದಿದೆ. ಇನ್ನಾದರೂ ಕೂಡ ಇವರಿಗೆ ನ್ಯಾಯ ಸಿಗುತ್ತಾ ಎಂದು ಕಾದು ನೋಡಬೇಕಾಗಿದೆ. Bureau report, M K News, Channamana Kittur.
ಗಂಡ ಹೆಂಡತಿ ಎಲ್ಲ ಬಂದು ಭೂಮಿಯ ಭೂಮ್ಯಾಗ ದುಡಿಯೋದ್ ಬಿಟ್ಟು ನನ್ನ ಮಕ್ಕಳಿಗೆ ಹೊಟ್ಟಿ ಕೂಳ್ ಹಾಕಿದ್ಲೆ ಇಲ್ಲಿ ಬಂದು ಹಾದಿ ಕಾಕೊಂಡ್ ಕುಂತು ತಹಸೀಲ್ದಾರ ಡಿ ಸಿ ಡಿ ಸಿ ಏ ನಮಗೆ ಹೇಳಿದ್ಲೆ ಕೈ ಕೊಟ್ಟು ಹಿತ್ತಲ ಕಡೆಯಿಂದ ಪಟೆ ಪಾರಾದ್ರು ನನ್ ತಹಸೀಲ್ದಾರ ನಮಗ್ ಹೇಳಿ ಹೇಳಿದ್ಲೆ ಒಂದ್ ಸಹಿ ಬಡ್ ಮಾಡಿ ನಮ್ಮ ಕಾಗದ ಪತ್ರ ಕೊಟ್ರು. ನಾವು ಕೈ ಕುಂತ ಹೆಣ ಚಂದ ಮಾಡ್ತಿದ್ದೆವು. ನನ್ನ ತಹಸೀಲ್ದಾರ ಡಿ ಸಿರ ಡಿ ಡಿ ಎಸಿರ ಡಿ ಸಿರ ಎಸಿರ ಡಿ ಸಿ ಎಸಿರ ಬಂದ ನಮಗೆ ಹೇಳ್ಬೇಕಿತ್ತು. ನಾನು ತಹಸೀಲ್ದಾರ ನಮ್ಮ ಕುಂಡಿಸೆ ಹಿತ್ತಲ ಕಡೆಯಿಂದ ಪಟೆ ಪಾರ ಇವ್ರದೆಲ್ಲ ತಿಂದೇನಂತ ಹೇಳಿದ್ಲೆ ಕೇಳಿದ್ಲೆ ಡಿ ಸಿ ಓಡ್ವಾದು. ನಾನು ತಹಸೀಲ್ದಾರ ತಹಸೀಲ್ದಾರ ರೊಕ್ಕ ಸಿಗತಾವಂತ ಮತ್ ಜನ ರೈತರು ರೈತರ ಪರವಾಗಿ ಮಾತಾಡೋದ್ ಬಿಟ್ಟು ದೊಡ್ಡ ಸಾಹುಕಾರ ಪರವಾಗಿ ಮಾತಾಡಿ ಅವ್ರದೆಲ್ಲ ಸಿಗತೈತಿ, ರೈತರಿಗೆ ಮನ್ನಾ ಮಾಡ್ಬೇಕಂತ ತಗೊಂಡ್ ಹಿತ್ತಲ ಕಡೆಯಿಂದ ಓಡುವಾದು. ನಾನು ತಹಸೀಲ್ದಾರ ತಹಸೀಲ್ದಾರ ಅದಾನಂತ ನಾವು ಬಂದು ತಹಸೀಲ್ದಾರ ಆಫೀಸ್ಗ ಇಲ್ಲಿ ಕುಂತಾದಿ ಕಾಯಕತ್ತು. ತಹಸೀಲ್ದಾರ ನಮ್ಮ ಮಕ್ಕಳು ಮನಿ ಮದ್ವೆ ಮಾಡ್ಬೇಕಾದ್ರ ಒಂದ್ ರೂಪಾಯಿ ಇಲ್ಲ. ತಹಸೀಲ್ದಾರ ಇರ್ ದಿನ ಭೂಮ್ಯಾಗ ದುಡ್ದು ಕರೆ ಮಳಿ ಬೆಳಿ ಬಂದು ಸಾಕಟ ಬಿದ್ದು ಒಂದ್ ರೂಪಾಯಿ ಉತ್ಪನ್ನ ಹೊಂಡೆ.
ಅರವತ್ತು ವರ್ಷಗಳಿಂದ ಈ ಹೋರಾಟ ಆ ಒಂದು ಜಮೀನಿನಲ್ಲಿ ನಾವು ಕಬ್ಜಾ ಆದೆವು, ಉಳುಮೆ ಮಾಡ್ಕೊಂತಿದ್ದೆವು. ಆ ಒಂದು ರೈತರ ಒಂದು ಕಬ್ಜಾ ಕಾಲದೊಳಗ ನಮ್ಮ ಹೆಸರ ಏರುವರೆಗೆ ನಾವು ಈ ಈ ಹೋರಾಟವನ್ನ ಶಾಂತಿ ರೀತಿಯಿಂದ ನಾವು ಮಾಡ್ಬೇಕಂತ ಕೆಲಸ ನಾವು ಸಂಕಲ್ಪ ಮಾಡಿದೆವು. ಅದೇ ರೀತಿಯಾಗಿ ನಾವು ಮುಂದುವರಿತೇವೆ. ಅದೇ ರೀತಿ ನಾವು ಇದಕ್ಕೆಲ್ಲ ಬೆಂಬಲವನ್ನು ಕೊಡ್ತೇವೆ. ಈ ಒಂದು ಇದರೊಳಗೆ ಕಾಲ ಕಾಲಕ್ಕ ಒಂದು ಈ ಇದ್ರೊಳಗೆ ನಮ್ಮ ನಮ್ಮೊಳಗನ ಬೇರೆ ವಿಷಯಗಳನ್ನ ತಗೊಂಡ್ ಕೆಲಸ ಚರ್ಚೆ ಮಾಡಬಾರ್ದು. ಯಾಕಂತಂದ್ರ ಇದು ನಮ್ಮದು ಒಂದೇ. ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡುವಂತ ಇದ್ರ ಅದಕ್ಕೆ ನೀವು ಬೇಕಾದಂತ ಸಾಕ್ಷ್ಯಾಧಾರಗಳನ್ನು ಒದಗಿಸ್ಕೋದಕ್ಕೆ ತಯಾರಿದ್ರ ನಾವು ನೀವು ಯಾರ ಮೇಲೆ ಆರೋಪ ಮಾಡತ್ತಿಲ್ಲ, ಅವರು ಕೌದಲಿ ಬೇಕಾದ್ರೆ ಅವ್ರು ಕರಿಸ್ಕಾಸ ಇದನ್ನ ಕಟ್ಟಿಸ್ತೇವೆ. ಮತ್ತೆಲ್ಲ ವಿನಾಕಾರಣ ಇದನ್ನ ನೀವು ವ್ಯರ್ಥ ಇದನ್ನ ಉಪಯೋಗ ಮಾಡಬಾರ್ದು. ನಮ್ದು ಗುರಿ ಒಂದೇ ಏನೈತಿ ಆ ಗುರಿ ಸಾಧಿಸೋಣ. ಆಮ್ಯಾಗ ಈಗಾಗಲೇ ನಾವು ಮ್ಯಾಗ ಹೋಗಿ ಕೆಲಸ ಉಪ ತಹಸೀಲ್ದಾರ್ ಅವ್ರಿಗೆ ಹೇಳಿದರು, ಹಗಲಿ ಹೊತ್ತ ಸಾಯಂಕಾಲವರೆಗೆ ಅವರು ಶೌಚಾಲಯಗಳನ್ನ ತೆರವು ಮಾಡಿ ಕೊಡ್ತಾ ಹೊಂದಿದರು, ಅದು ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಹೊಂದಿದರು. ಅಮ್ಮ ನಮ್ಮ ನಮ್ಮ ಅಧ್ಯಕ್ಷರು ನಾಳಿಂದ ಈಗ ಸದ್ಯ ನೀರಿನ ಟ್ಯಾಂಕ್ ಬರ್ತೈತೆ, ಅವು ಆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಈ ಸಣ್ಣ ಪುಟ್ಟ ಕಡೆ ನಾವು ಗಮನ ಕೊಟ್ಟ ನಮ್ಮ ಮುಂದಿನ ಒಂದು ಗುರಿ ಏನೈತ ಆ ಗುರಿ ಸಾಧಿಸೋ ಕಡೆ ನಾವೆಲ್ಲರೂ ಗಮನ ಕೊಡೋಣ. ಮತ್ತೆ ಇದಕ್ಕಾಗಲೇ ಈಗ ಎಲ್ಲರೂ ಸಂಘಟನೆಗಳು ಬೆಂಬಲ ಕೊಡಕ್ಕೆ ಬರಾಕತ್ತಿದಾವ, ಒಳ್ಳೆ ಬೆಳವಣಿಗೆ ಆಗತೈತಿ. ಆದ್ರೆ ಗುರಿ ಒಂದೇ ಏನ, ಇದ್ರ ಬಿಟ್ಟು ಬೇರೆ ಯಾರು ಇದ್ರ ಬಗ್ಗೆ ಬೇರೆ ಯಾರು ಮಾತಾಡ್ತಕ್ಕಂಥ ನಾವು ಕಬ್ಜಾ ಅದಾವು. ಕಬ್ಜಾ ಕಾಲಂದೊಳಗ ನಮ್ಮ ಹೆಸರು ದಾಖಲಾಗುವವರೆಗೆ ನಾವು ಶಾಂತಿಯಿಂದ ಕಬ್ಜಾ ಕಾಲಂದೊಳಗ ಅದನ್ನು ಏರಿಸ್ಕೊಂಡಲ್ಲ ಈ ಜಗದಿಂದ ನಾವು ಖಾಲಿ ಮಾಡ್ತೇವಂತ, ಈ ಜಗದಿಂದ ನಾವು ಯಶಸ್ವಿಯಾಗಿ ಇಲ್ಲಿಂದ ಹೋಗೋಣ. ಅಲ್ಲಿವರೆಗೆ ನಾವು ಶಾಂತಿ ರೀತಿಯಿಂದ ಒಂದು ಚಳವಳಿ ಮಾಡುವಂತ ಕೆಲಸ ನನಗೂ ಒಂದೆರಡು ಮಾತುಗಳನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ಮುಂದೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮಹಿಳಾ ಘಟಕ ಅಧ್ಯಕ್ಷ ಅಂತ ನಾಗರತ್ನ ಪಾಟೀಲ್ ಅವರು ಒಂದೆರಡು ಮಾತು ಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.